ಜೈ ಶ್ರೀ ಆಂಜನೇಯ. ಸರ್ವ ಭಕ್ತಾದಿಗಳಲ್ಲಿ ಜೈ ಶ್ರೀ ಹನುಮಾನ್ ಸೇವಾ ಸಮಿತಿಯಿಂದ ವಿನಂತಿಸುವುದೇನೆಂದರೆ, NGO colony Shri Hanuman 6ನೇ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಸತತ 7 ದಿನಗಳವರೆಗೆ, ಅಂದರೆ 16/1/2026ರಿಂದ 22/1/2026ರವರೆಗೆ ಪ್ರತಿದಿನ ಬೆಳಗ್ಗೆ 7 ಗಂಟೆಗೆ ಪೂಜ್ಯ ಶ್ರೀ ಆನಂದ ದೇವರು ಓಲೆಮಠ ಜಮಖಂಡಿ ಇವರಿಂದ ಎಲ್ಲ ಭಕ್ತರ ಮನೆಗೆ ಸದ್ಭಾವನಾ ಪಾದಯಾತ್ರೆ ಹಾಗೂ ರುದ್ರಾಕ್ಷಿ ಧಾರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಸಾಯಂಕಾಲ 6 ಗಂಟೆಗೆ ಶ್ರೀ ಬಸವರಾಜೇಂದ್ರ ಶರಣರು ಜುಂಜುರ್ವಾಡ್ ಹಾಗೂ ಪರಮಪೂಜ್ಯ ಕೈವಲ್ಯಮಯಿ ಮಾತಾಜಿ ಶಾರದಾಶ್ರಮ ವಿಜಯಪುರ ಇವರಿಂದ ಪ್ರವಚನ ಕಾರ್ಯಕ್ರಮ ದೇವಸ್ಥಾನದ ಆವರಣದಲ್ಲಿ ಜರುಗುವುದು. ಪ್ರತಿದಿನ ಸಾಯಂಕಾಲ 8 ಗಂಟೆಗೆ ಮಹಾಪ್ರಸಾದ ಇರುತ್ತದೆ. ಎಲ್ಲ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಶ್ರೀ ಆಂಜನೇಯನ ಕೃಪೆಗೆ ಪಾತ್ರರಾಗಲು ಶ್ರೀ ಸಂತೋಷ್ ಪಾಟೀಲ್ ಅಧ್ಯಕ್ಷರು ಸೇವಾ ಸಮಿತಿಯ ಪರವಾಗಿ ವಿನಂತಿಸಿಕೊಳ್ಳುತ್ತಾರೆ. ಜೈ ಶ್ರೀರಾಮ್.